ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ನಾನು ನ್ಯೂ ಕಸ್ಟಮರ್ಸ್ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀನಿ. ಮತ್ತು ಒಂದೆರಡು ಬ್ಲೌಸು ಎಮಿಂಗ್ ಇತ್ತು, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿ. ನಾನಿಲ್ಲಿ ಒಂದಷ್ಟು ಅಂದರೆ ಚಂದು ನಾನೇನು ಎಮ್ಮಿಂಗು ಉಕ್ಸು ಕೊಡ್ತೀನಿ, ಅವ್ಳು ಬಂದಿರಲಿಲ್ಲ, ನಾನೇ ಮಾಡೋಣ ಅಂತ ತಂದಿಟ್ಕೊಂಡಿದ್ದೀನಿ ಇಲ್ಲಿ. ಅವನು ತೋರಿಸ್ತೀನಿ ನೋಡಿ ಯಾವ ರೀತಿ ಬಂದಿದೆ ನಾನು stitch ಮಾಡಿರೋ ಬ್ಲೌಸು ಅಂತ. ಒಂದೆರಡು ಮೂರು ಬ್ಲೌಸ್ಗಳು ಮೂರ್ನಾಲ್ಕು ಇರ್ಬೋದು, ಎಮರ್ಜೆನ್ಸಿ ಅಂತ ಅಂದಿದ್ಕ ಎಲ್ಲ ಹಾಕಿ ಹಾಕಿ ಕೊಟ್ಬಿಟ್ಟೆ. ಇನ್ನು ಮಿಕ್ತವಿಲ್ಲಿದೆ, ಇದನ್ನು ನಾನು ಪಾರ್ಸಲ್ ಮಾಡಬೇಕು ಬೆಂಗಳೂರಿಂದ ಅಂತ ಹೇಳಿದ್ನಲ್ಲ, ಅವ್ರದ್ದು ಕಳಿಸ್ಬೇಕು. ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಇನ್ನು ಐರನ್ ಮಾಡಿಲ್ಲ ಮತ್ತು ಹೆಮ್ಮಿಂಗು ಉಕ್ಸು ಮಾಡಿಲ್ಲ, ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಕಟಿಂಗ್ ತೋರಿಸ್ದೆ, ಸ್ಟಿಚಿಂಗ್ ಕೇಳಿದ್ರ ಆದರೆ ನಾನು ಅವರು ಎಲ್ಲದಕ್ಕೂ ಡೋರಿಯನ್ನು ಇಡಬೇಕು ಅಂತ ಕೇಳ್ಕೊಂಡಿದ್ರು, ಹಂಗಾಗಿ ಡೋರಿ ಇಟ್ಟಿದ್ದೀನಿ ನಾನಿಲ್ಲಿ ನೋಡಿ. ಇದು ಇನ್ನು ಐರನ್ ಮಾಡಿಲ್ಲ ನಾನು, ಐರನ್ ಮಾಡಬೇಕು ಮತ್ತು ಹೆಮ್ಮಿಂಗು ಉಕ್ಸು ಮಾಡಬೇಕು. ಇಲ್ಲಿ ಯಾವುದೇ ಡಿಸೈನ್ ನಾನು ಇದಕ್ಕೆ ಮಾಡಿಲ್ಲ. ನಾನೇನು ಹೊಲ್ಕೊಟ್ಟಿದ್ದೆ, ಒಂದು ಹಸಿರು ಕಲರ್ದು ಬ್ಲೌಸು ಹೊಲ್ಕೊಟ್ಟಿದ್ದೆ, ಅದು ಬಂದು ಅವ್ರದ್ದು ಎಷ್ಟಿದೆಯೋ ಅಷ್ಟನ್ನು ಮಾಡಿಕೊಟ್ಟಿದ್ದೆ. ಫ್ರಂಟಲ್ಲಿ ಡೀಪು, ಅವ್ರು ಇನ್ನೊಂದು ಸ್ವಲ್ಪ ಡೀಪ್ ಬೇಕು ಅಂತ ಹೇಳಿದರು, ನಾನು ಡೀಪನ್ನು ಕೊಟ್ಟಿದ್ದೀನಿ ನೋಡಿ. ನೀವು ಹೇಳಿದ್ರ ಇಲ್ಲಿ ಒಂದು ಸ್ವಲ್ಪ ಕಾಲಿಂಚಿ ಕಡಿಮೆ ತೊಗೊಂಬಿಟ್ರ ಸರಿ ಬಂತ ಅಂತ, ಕರೆಕ್ಟಾಗಿ ಅವ್ರು ಏನು ಅಳತೆ ಕೊಟ್ಟಿದ್ರು ಅಷ್ಟಕ್ಕೆ ಕರೆಕ್ಟಾಗಿ ಸ್ಟಿಚಿಂಗ್ ಬಂದಿದೆ. ಮತ್ತು ಇಲ್ಲೂ ನೋಡ್ಬೋದು, ನಾವೇನು ಬಿಡಬೇಕಾಗಿತ್ತು ಮಾರ್ಜಿನ್ ಅಷ್ಟನ್ನೇ ಬಿಟ್ಟಿದ್ದೀನಿ ನಾನು ಯಾವುದನ್ನು. ಮತ್ತು ನಾನು ನೀಟಾಗಿ ಹೇಳ್ತಾನೆ ಇರ್ತೀನಿ, ನೀಟಾಗಿ ಪ್ಲಸ್ ಅಂತ ಬರಬೇಕು ಅಂದರೆ ಫಿನಿಶಿಂಗ್ ನೀವು ನೀಟಾಗಿ ಕೊಡಿ, ಟ್ರಿಮ್ ಮಾಡ್ಕೊಂಡು ಟ್ರಿಮ್ ಮಾಡ್ಕೊಂಡು ಕೊಡಿ. ಮತ್ತು ಇದು ಬಂದು ತೋಳು, ಇದು ಬಂದು ಒನ್ ಮೀಟರ್ ಇತ್ತು ಫ್ರೆಂಡ್ಸ್. ನನಗೆ ತುಂಬ ಬಟ್ಟೆ ಇತ್ತು, ಏನಂತ ತೊಂದರೆ ಆಗಲಿಲ್ಲ ಬ್ಲೌಸ್ ಸ್ಟಿಚಿಂಗ್ ಮಾಡೋದಕ್ಕೆ. ಇದು ಯಾವುದು ಡಿಸೈನ್ ಅಂತ ಏನೂ stitch ಮಾಡಿಲ್ಲ ಫ್ರೆಂಡ್ಸ್, ಬರೀ ರೌಂಡ್ ಕೊಟ್ಟಿದ್ದೀನಿ, ಬ್ಯಾಕಲ್ಲಿ ರೌಂಡ್ ಕೊಟ್ಟಿದ್ದೀನಿ ಅಷ್ಟೇನೆ. ಅವ್ರು ಡೋರಿ ಕೇಳಿದ್ರು, ಡೋರಿ ಕೊಟ್ಟಿದ್ದೀನಿ. ಇದಕ್ಕಿನ್ನ ಹೆಮ್ಮಿಂಗು ಉಕ್ಸು ಮಾಡಿಲ್ಲ, ನೋಡ್ತಾ ಇರ್ಬೋದು. ಹೆಮ್ಮಿಂಗು ಉಕ್ಸು ಮಾಡಬೇಕು, ಮಾಡ್ತೀನಿ ನೋಡಿ. ಇದೊಂದು ಬ್ಲೌಸು, ಇದು ರಾಜ್ಯ ಲಕ್ಷ್ಮಿ ಅನ್ನೋರ್ದು, ಬೆಂಗಳೂರು ಅವ್ರದ್ದು. ನೀವು ಎಷ್ಟು ತಗೊತೀರಾ ಅಂತ ಅಂದರೆ ಫೋರ್ ಹಂಡ್ರೆಡ್ ರುಪೀಸ್ ಒಂದು ಬ್ಲೌಸಿಗೆ ತೊಗೊತೀನಿ ನಾನು. ಇದು ಕೂಡ ಅವ್ರದ್ದೇ. ಇದು ತುಂಬ ಸ್ಮೂತ್ ಇತ್ತು ಬಟ್ಟೆ, ಏನಂದರೆ ಡ್ರೆಸ್ ಟಾಪ್ಗಳೆಲ್ಲ ಹೊಲ್ಸ್ಕೊತೀವಲ್ಲ ಆ ಥರ ತುಂಬ ಸ್ಮೂತ್ ಇತ್ತು. ಒಂದು ಸ್ವಲ್ಪ ಕಷ್ಟ ಆಯಿತು ಅಂತಲೇ ಹೇಳ್ಬೋದು stitch ಮಾಡೋದಕ್ಕೆ. ನಾನು ಪ್ರೆಸ್ಸಿಂಗ್ ಮಾಡ್ಕೊಂಡು ಮಾಡಿಕೊಂಡು ಇದನ್ನು ಮಾಡಿದ್ದೀನಿ, ಸ್ಟಿಚಿಂಗ್ ಮಾಡಿದ್ದೀನಿ. ಕೂರ್ಸೋದು ತುಂಬಾ ಕಷ್ಟ ಆಯಿತು. ಕಾಟನ್ ಥರ ಕಾಣಿಸಿದ್ರು ಕಾಟನ್ ಅಲ್ಲ ಇದು, ಒಂಥರ ಸಿಂಥೆಟಿಕ್ ಡ್ರೆಸ್ ಟಾಪ್ ಮೆಟೀರಿಯಲ್ಸ್ ಬರುತ್ತಲ್ಲ ಆ ಥರ. ಇಲ್ಲಿ ನೋಡ್ತಾ ಇರ್ಬೋದು, ಅವ್ರದ್ದೇ ಅಳತೆ ಬ್ಲೌಸು, ಅವ್ರೇನು stitch ಮಾಡಿದಾರೋ ಅದನ್ನೇ ಅಳತೆ ಬ್ಲೌಸ್ ಕೊಟ್ಟಿದ್ರು ಸೇಮ್. ಇದು ನಾನು ಪೈಪಿಂಗ್ ಇಲ್ಲಿ ಮೆರೂನ್ ಕಲರ್ ಕೊಟ್ಟಿದ್ದೀನಿ, ಥ್ರೆಡ್ ಪೈಪಿಂಗ್. ಯಾಕಂದರೆ ಇಲ್ಲಿ ಮೆರೂನ್ ಕಲರ್ ಫ್ಲವರ್ ಇತ್ತಲ್ವಾ, ವೈಟ್ ಕ್ರೀಮಿಶ್ ಕೊಡ್ಬೋದಾಗಿತ್ತು, ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಹಂಗಾಗಿ ಥ್ರೆಡ್ ಪೈಪಿಂಗನ್ನು ನಾನೇನು ಮಾಡಿದ್ದೀನಿ ನೋಡ್ತಾ ಇರ್ಬೋದು, ಥ್ರೆಡ್ ಪೈಪಿಂಗನ್ನು ಇನ್ವಿಸಿಬಲ್ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ.
ಮೆರೂನ್ ಕಲರ್ ಪರ್ಫೆಕ್ಟ್ ಮ್ಯಾಚ್ ಆಗೋ ಕಲ್ಲರೇ ಇತ್ತು ನನ್ನ ಹತ್ರ, ಹಂಗಾಗಿ ಕೊಟ್ಟಿದ್ದೀನಿ ಇದೊಂದು. ಇದಕ್ಕೂ ನಾನು ಎಮ್ಮಿಂಗು ಹುಕ್ಸ್ ಏನು ಮಾಡಿಲ್ಲ. ಇವತ್ತು ನಾಳೆಲಿ ಮಾಡಿ ಅವ್ರಿಗೆ ನಾನು ಕಳಿಸ್ತೀನಿ. ಎರಡಾಯಿತು. ಮತ್ತು ಇದು ಕೂಡ ಅವ್ರದ್ದೇನೇನೆ, ಇದಕ್ಕೂ ಕೂಡ ನಾನು ಇನ್ನು ಯಾವುದಕ್ಕೂ ಹೆಮ್ಮಿಂಗು ಹುಕ್ಸು ಬಂದಿಲ್ಲ. ಇವೆರಡಕ್ಕೂ ಕೂಡ ಡೋರಿ ಹೇಳಿದ್ರು, ಅದಕ್ಕೆ ಆ ಥರ ಮಾಡಿದ್ದೆ. ಇದಕ್ಕೆ ಒಂದು ಸ್ವಲ್ಪ ಸಣ್ಣದಾಗಿ ಕೊಟ್ಟು ಎರಡು ಡೋರಿಯನ್ನು ಕೊಟ್ಟಿದ್ದೀನಿ. ಮತ್ತು ಇದು ಬಂದು ಇದಕ್ಕೆ ನಾರ್ಮಲ್ ಆಗಿ, ಇದು ಬಟ್ಟೆ ತುಂಬ ಶಾರ್ಟೇಜ್ ಬಂತು ಫ್ರೆಂಡ್ಸ್, ಉಳಿಲೇ ಇಲ್ಲ ಬಟ್ಟೆ. ಉಳಿದಿರೋ ಅಂತಹ ಬಟ್ಟೆಲೇ ನಾನು ಥ್ರೆಡ್ ಪೈಪಿಂಗನ್ನು ಕೊಟ್ಬಿಟ್ಟು ಎಡ್ಜಿಗೆ ಈ ಥರ ಬೆಲ್ ಮಾಡಿದ್ದೀನಿ ಅಷ್ಟೇ. ಅವ್ರು ಕೇಳ್ಕೊಂಡಿದ್ರು ಥ್ರೆಡ್ ಪೈಪಿಂಗ್ ಕೊಡಿ ಅಂದ್ಬಿಟ್ಟು, ಹಂಗಾಗಿ ಸಾರಿ ಥ್ರೆಡ್ ಪೈಪಿಂಗು ಮತ್ತು ಇದು ಡೋರಿ ಇಡಿ ಅಂತ ಹೇಳಿದ್ರಿಂದ ಇಟ್ಟಿದ್ದೀನಿ. ಇದು ಸುಮ್ಮನೆ ರೌಂಡ್ ಎಲ್ಲ ರೌಂಡೇ ಇಡ್ತೀನಿ ಅಂದ್ಬಿಟ್ಟು ಏನು ಮಾಡಿದೆ, ಇದಕ್ಕೆ ನಾರ್ಮಲ್ ಅಂದರೆ ಕ್ಯಾನ್ವಾಸನ್ನು ಕೊಟ್ಟಿದ್ದೀನಿ. ಕ್ಯಾನ್ವಾಸ್ ಕೊಟ್ಟು ಥ್ರೆ ನಾರ್ಮಲ್ ಪೈಪಿಂಗ್ ಮಾಡಿದ್ದೀನಿ, ಥ್ರೆಡ್ ಪೈಪಿಂಗ್ ಅಲ್ಲ, ನಾರ್ಮಲ್ ಪೈಪಿಂಗನ್ನು ಮಾಡಿದ್ದೀನಿ. ಥ್ರೆಡ್ ಪೈಪಿಂಗ್ ಮಾಡ್ಬೋದು, ಔಟ್ಸೈಡಿಂದ ಮಾಡಬೇಕಾಗುತ್ತದು. ಮತ್ತು ಏನಪ್ಪ ಅಂದರೆ ಔಟ್ಸೈಡಿಂದ ಕೊಡ್ತೀವಿ ಅಂದರೆ ಈಚೆ ಕಡೆ ನಾನು ಅದನ್ನು ಓವರ್ಲಾಕ್ ಮಾಡಿರ್ತೀನಿ, ಕಾಣಿಸ್ತಾ ಇರುತ್ತೆ. ಹಂಗಾಗಿ ನಾನು ಏನು ಮಾಡಿದ್ದೀನಿ, ಈ ಥರ ನಾರ್ಮಲ್ ಪೈಪಿಂಗ್ಗೆ ಕೊಟ್ಬಿಟ್ಟಿದ್ದೀನಿ. ಮತ್ತು ಇದನ್ನು ಸಹ ನಾನು ಎಮ್ ಮಾಡಿದ್ದೀನಿ, ಒಂದೆಳೆ ದಾರವನ್ನು ತೆಗೆದುಕೊಂಡು ಎಮ್ಮಿಂಗ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇದನ್ನು ಕೂಡ ನಾವೇನು ಕ್ಯಾನ್ವಾಸ್ ತೊಗೊಂಡಿರ್ತೀವಿ ಅದನ್ನು ಕೂಡ ಹೆಮ್ಮಿಂಗ್ ಮಾಡಿ, ಇವೆಲ್ಲವಕ್ಕೂ ನಾನು ಡೋರಿ ಇಡ್ತೀರಾ, ಕ್ಯಾನ್ವಾಸ್ ಹಾಕಿ ಡೋರಿ ಹಾಕಿ ಥ್ರೆಡ್ ಪೈಪಿಂಗ್ ಕೊಟ್ಟು ಅದೆಲ್ಲ ಮಾಡಿದ್ರು ನಾನು ತೆಗೆದುಕೊಳೋದು ಫೋರ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಸೇಮ್ ಕಲರ್ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀನಿ, ಆದರೆ ಕಾಣಿಸ್ತಾ ಇಲ್ಲ. ನಾನು ಹಂಗೂ ಈ ಕಲರ್ ಕೊಡೋಣ ಅಂತ ನೋಡಿದೆ, ಇರಲಿಲ್ಲ ಅದು ಬಟ್ಟೆ, ತುಂಬ ಶಾರ್ಟೇಜ್ ಬಂತು, ಯಾಕಂದರೆ ತುಂಬ ಕಡಿಮೆ ಇತ್ತು ಬಟ್ಟೆ ಇದು. ಹಂಗಾಗಿ ಬ್ಲೌಸ್ಗೆ ಅಡ್ಜಸ್ಟ್ ಮಾಡಿದ್ಕೆ ಆಯಿತು, ಇದಕ್ಕೆ ಶಾರ್ಟೇಜ್ ಬಂತು, ಓಕೆ ತೊಂದರೆ ಇಲ್ಲ ಅಂದ್ಬಿಟ್ಟು. ಅವ್ರದ್ದು ಬಂದು ಫೋ ಐದು ಟೋಟಲ್ ಆಗಿ ಆರು ಬ್ಲೌಸ್ ಇತ್ತು ಫ್ರೆಂಡ್ಸ್. ಹಂಗಾಗಿ ಇಲ್ಲಿ ನೋಡಿ ಇದೊಂದು ಸ್ಟಿಚ್ ಮಾಡಿದ್ದೀನಿ, ಸೇಮ್ ಅವ್ರದ್ದೇ ಬ್ಲೌಸ್ ಇದು ಕೂಡ. ಇದನ್ನು ಕೂಡ ಸಾರಿ ಇದು ಬೇರೆಯವ್ರದ್ದು ಅನಿಸುತ್ತೆ, ಬೇರೆಯವ್ರದ್ದು ಇದು ಟ್ರಯಲ್ ಬ್ಲೌಸು. ಸಾರಿ ಫ್ರೆಂಡ್ಸ್, ಇದು ಟ್ರಯಲ್ ಬ್ಲೌಸು ಎರಡು ಕೊಟ್ಟಿದ್ರು. ಅದೇ ಚಿಕ್ಕ ಅಳತೆ ತರ್ಟಿ ಸಿಕ್ಸ್ ಇದೆ ಸುತ್ತಳತಿದ್ದು. ನಾನು ಅದೇ ಥ್ರೆಡ್ ಪೈಪಿಂಗು ಇದ್ರೊಳಗೆ ತಗೊಂಡು ಮಾಡಿದ್ನಲ್ಲ ಅದು ಅವ್ರದ್ದು ಕೂಡ ಟ್ರಯಲ್ ಬ್ಲೌಸು ಇದು. ಇದು ಇದಕ್ಕೆ ಯಾವುದೇ ಡೋರಿಯನ್ನು ಇಟ್ಟಿಲ್ಲ ನಾನು, ಡೋರಿ ವಿತೌಟ್ ಡೋರಿ ಇವ್ರದ್ದು. ಹಂಗಾಗಿ ನಾರ್ಮಲ್ ಆಗಿ ಸ್ಟಿಚ್ ಮಾಡಿದ್ದೀನಿ. ಇದು ಕೂಡ ಟ್ರಯಲ್ ಬ್ಲೌಸು ನೋಡಿ, ಇದಾಯಿತು. ಇದು ಕೂಡ ಅವರು ಕೇಳ್ಕೊಂಡಿದ್ರು ಒಂದು ಕ್ಲೋಸ್ ನೆಕ್ ಹೊಲ್ಕೊಡಿ ಅಂದ್ಬಿಟ್ಟು ಕ್ಲೋಸ್ ನೆಕ್ಕನ್ನು ಸ್ಟಿಚ್ ಮಾಡಿದ್ದೀನಿ. ಇಲ್ಲಿ ನಾನು ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಹಸಿರು ಕಲರ್ದು ನಾನು ಸೇಮ್ ಕಲರ್ ಮ್ಯಾಚ್ ಆಗೋದನ್ನು ನೋಡಿ ಕೊಡ್ತೀನಿ. ಇಲ್ಲಿ ಥ್ರೆಡ್ ಪೈಪಿಂಗ್ ನಿಮ್ಗೆ ಅನ್ಸೋದೇ ಇಲ್ಲ ಥ್ರೆಡ್ ಪೈಪಿಂಗ್ ಕೊಟ್ಟಿದ್ದೀವಿ ಅಂತ, ಆದರೆ ಕೊಟ್ಟಿದ್ದೀನಿ, ಇಲ್ಲಿ ಕೊಟ್ಟಿದ್ದೀನಿ. ಆದರೆ ನೆಕ್ಕಿಗೆ ಯಾವುದೇ ಥ್ರೆಡ್ ಪೈಪಿಂಗ್ ನಾವು ಹೆಮ್ಮಿಂಗ್ ಮಾಡಬೇಕಾಗುತ್ತೆ, ಆವಾಗಲೇ ಫಿನಿಶಿಂಗ್ ಚೆನ್ನಾಗಿ ಬರೋದು ಹೆಮ್ಮಿಂಗ್ ಮಾಡಿದಾಗ. ಹಂಗಾಗಿ ನಾನು ಇದನ್ನು ಹೆಮ್ಮಿಂಗ್ ಮಾಡಿದ್ದೀನಿ. ಇದಕ್ಕೂ ಹೇ ಇದನ್ನು ಏನು ಕೊಟ್ಟಿಲ್ಲ ನಾನು, ಏನನ್ನ ಹೆಮ್ಮಿಂಗ್ ಏನು ಮಾಡಿಲ್ಲ, ಮಾಡಬೇಕು. ಮತ್ತು ಇವೆರಡು ಟ್ರಯಲ್ ಬ್ಲೌಸು, ಒಂದು ಸೇಮ್ ಅಳತೆಗೆ ಒಂದು ನಾರ್ಮಲ್ ಬ್ಲೌಸ್ ಹೇಳಿದರು, ಒಂದು ಕ್ಲೋಸ್ ನೆಕ್ ಹೇಳಿದರು. ಇವೆರಡನ್ನೂ ಕೂಡ ಸ್ಟಿಚ್ ಮಾಡಿದ್ದೀನಿ. ನಾನೇ ಎಮ್ಮಿಂಗ್ ಮಾಡೋದು ಅಥವಾ ಇವು ಚಂದಕ್ಕೆ ಕೊಟ್ಟರು ಸರಿ, ಎಲ್ಲವನ್ನೂ ಕೂಡ ದಾರಗಳು ಅದರೊಳಗೆ ಅದರೊಳಗೆ ಇಟ್ಬಿಡ್ತೀನಿ, ಯಾಕಂದರೆ ಕಾಣಿಸ್ಲಿ ಅನ್ನೋ ಕಾರಣಕ್ಕಷ್ಟೇ. ಮತ್ತು ಇವ್ರದ್ದು ಮತ್ತು ಇದು ಇನ್ನೊಬ್ರದ್ದು ಒಂದು ಎಮ್ಮಿಂಗು ಉಕ್ಸು ಆಗಿದೆ ಫ್ರೆಂಡ್ಸ್, ಎತ್ತಿಟ್ಬಿಟ್ಟಿದ್ದೀನಿ. ಇನ್ನೊಂದು ಮಾಡಿರಲಿಲ್ಲ, ಇಲ್ಲೇ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಪಫ್ ಇದನ್ನು ನಾನು ತೋರಿಸಿದ್ದೆ ಅನಿಸುತ್ತೆ, ಇಲ್ಲ ಕ್ಲಾಸಿಗೆ ತೋರಿಸೋದನ್ನ ನಿಮಗೆ ತೋರಿಸೋದನ್ನ ಗೊತ್ತಿಲ್ಲ, ಕ್ಲಾಸ್ ಸ್ಟೂಡೆಂಟಿಗೆ ತೋರಿಸಿದ್ದೀನಿ ಅನಿಸುತ್ತೆ, ನಿಮಗೆ ತೋರಿಸ್ಲಿಲ್ಲ ಸಾರಿ. ಇದು ಬಂದು ಚಿಕ್ಕ ಅಳತೆ ಅಂದರೆ ತರ್ಟಿ ಎದೆ ಸುತ್ತಳತೆಗೆ ನಾನಿಲ್ಲಿ ಸ್ಟಿಚ್ಚನ್ನು ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಸ್ಯಾರಿ ಬಂದು ಈ ಕಲರು, ನಾನು ಈ ಕಲರ್ ಹರ್ಕೊಂಡಿದ್ದೆ. ತುಂಬ ಈಗ ಜಸ್ಟ್ ಮದುವೆ ಆಗಿರೋ ಹುಡುಗಿ, ಮ್ಯಾರಿಡ್ ಹುಡುಗಿ ಅಲ್ವಾ, ಹಂಗಾಗಿ ಇಟ್ಕೊತಾರೆ ಅಂದ್ಬಿಟ್ಟು ಡೋರಿಗೆ ನಾನು ಎರಡು ತುಂಬ ದೊಡ್ಡ ದೊಡ್ಡದು ಬೆಲ್ಲನ ಹಾಕಿದ್ದೀನಿ. ಇದನ್ನು ಸಹ ನಾನು ಎಮ್ಮಿಂಗ್ ಮಾಡಬೇಕು. ಮತ್ತು ಅವ್ರದ್ದು ಇವ್ರದ್ದು ಏನು ಹೇಳಿದೆ ಇವ್ರದ್ದು ಅದ್ರದ್ದು ನೋಡಿ, ಇದ್ರದ್ದು ಪಿಂಕ್ ದಾರ ಅದರಲ್ಲೇ ಅದೇ ಇಟ್ಬಿಡ್ತೀನಿ ನಾನು. ಇವ್ರದ್ದು ಬಂದು ಐದು ಬ್ಲೌಸ್ ಇತ್ತು, ಐದು ಬ್ಲೌಸಲ್ಲಿ ಒಂದು ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ, ಇನ್ನೊಂದು ಇನ್ನಾಲ್ಕು ನಾನು ಕೊಡಬೇಕು ಇವ್ರಿಗೆ. ಇಲ್ಲಿ ನೋಡಿ, ಇದು ಬಂದು ಬೋಟ್ನೆಕ್ ಕೇಳಿದರು, ಬೋಟ್ನೆಕ್ ಸೇಮ್ ಅಳತೆಗೆ ನಾನು ಸ್ಟಿಚ್ ಮಾಡಿದ್ದೀನಿ ನೋಡಿ. ಬೋಟ್ನೆಕ್ ಕೊಟ್ಟಿದ್ದೀನಿ, ಬೋಟ್ನೆಕ್ಕಿಗೆ ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಇದು ಕೂಡ ಥ್ರೆಡ್ ಪೈಪಿಂಗ್. ಬ್ಯಾಕಲ್ಲಿ ಒಂದು ಇನ್ನೊಂದು ಬ್ಲೌಸ್ ಇದೆ ಫ್ರೆಂಡ್ಸ್, ಅವ್ರಿಗೆ ಇದನ್ನು ಫುಲ್ಲು ಬೋಟ್ನೆಕ್ ಕೇಳಿದರು, ಬೋಟ್ನೆಕ್ ಸ್ಟಿಚ್ ಮಾಡಿದ್ದೀನಿ. ಮತ್ತು ಇಲ್ಲಿ ಬಟನ್ಗೆ ನಾನು ಈ ಥರ ಬರೋ ಥರ ನೋಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಬಟನ್ಗೆ ಕ್ಲೀನಾಗಿ ಫಿಟ್ ಆಗೋ ಥರ ಟೈಟಾಗಿ ಈ ಥರ ಹಾಕ್ಕೊಂಡಾಗ ಇದು ಟೈಟಾಗಿ ನಾನು ಫಿಟ್ ಮಾಡಿದ್ದೀನಿ, ಎಳೆದ್ರೂ ಕೂಡ ಬಿಟ್ಕೊಬಾರ್ದು, ಆ ಥರ ನಾನೇ ಮಾಡಿ ಬಟನನ್ನು ಹಾಕಿದ್ದೀನಿ. ಇದಕ್ಕೂ ಕೂಡ ನಾನಿನ್ನು ಇದನ್ನು ಕೊಟ್ಟಿಲ್ಲ, ಏನು ಮಾಡಿಲ್ಲ, ಹುಕ್ಸ್ ಎಮಿಂಗು ಹುಕ್ಸು ಮಾಡಿಲ್ಲ. ಮತ್ತು ಇನ್ನೊಂದು ಸ್ಟಿಚ್ ಮಾಡ್ತಾ ಇದ್ದೀನಿ, ಸೇಮ್ ಕಲರು ಇದೇ ಥರ ಸೇಮ್ ಒಂದು ಮೆರೂನ್ ಇದೆ, ಈಗ ಸ್ಟಿಚ್ ಮಾಡ್ತಾ ಇದ್ದೀನಿ. ಟೋಟಲ್ ಇವ್ರದ್ದು ಸಿಕ್ಸ್ ಬ್ಲೌಸ್ ಇತ್ತು, ಒಂದು ಟ್ರಯಲ್ ಮಾಡಿ ಕೊಟ್ಟಿದ್ದೆ ಅವ್ರಿಗೆ. ಓಕೆ, ಕಂಕ್ಳು ಒಂದು ಸ್ವಲ್ಪ ಲೂಸ್ ಆಯಿತು ಅಂತ ಹೇಳಿದರು, ಮತ್ತು ಫ್ರಂಟ್ ಪಾರ್ಟು ಒಂದು ಸ್ವಲ್ಪ ಏನಾಯಿತು ಡೀಪ್ ಕೊಡಿ ಅಂತ ಹೇಳಿದರು. ಅದಕ್ಕಿಂತ ಅಷ್ಟನ್ನು ನಾನೇನು ಮಾಡಿದ್ದೀನಿ, ಈಗ ಹೊಲ್ದಿರೋ ಅಂತಹ ಬ್ಲೌಸಲ್ಲಿ ಅವನ್ನೆಲ್ಲ ಸರಿ ಮಾಡಿದ್ದೀನಿ. ನೆಕ್ಸ್ಟ್ ಅವ್ರಿಗೆ ಈಗೇನು ನಾನು ಕೊಡ್ತಾ ಇದ್ದೀನಿ ಆ ಬ್ಲೌಸ್ಗಳು ಸರಿ ಹೋಗುತ್ತೆ. ಇವತ್ತು ಕೂಡ ನಾನು ನ್ಯೂ ಕಸ್ಟಮರ್ಸ್ ಬ್ಲೌಸನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಳ್ಬೇಕು ಅಂದರೆ ಇದು ಸುಮಾರು ಇವ್ರಿಗೆ ನಾನು ಸ್ಟಿಚ್ ಮಾಡಿ ಐದು ವರ್ಷ ಆಗಿತ್ತು. ಐದು ವರ್ಷದಿಂದ ನಾನು ಯಾರು ಯಾವುದು ಸ್ಟಿಚ್ ಮಾಡಿ ಕೊಟ್ಟಿರಲ್ಲ, ಐದು ವರ್ಷದ ಹಿಂದೆ ಸ್ಟಿಚ್ ಮಾಡಿದ್ದು. ಈ ಈ ಈ ರೀಸೆಂಟಾಗಿ ನಾನು ಯಾವುದನ್ನು ಕೂಡ ಸ್ಟಿಚ್ ಮಾಡಿಲ್ಲ ನಾನು ಇವ್ರಿಗೆ.
ಇದನ್ನು ಅಳತೆ ನೋಡಿ. ಇದು ನಾನು ಓವರ್ಲಾಕ್ ನಂದು ಈ ಥರ ಬರಲ್ಲ, ನೋಡ್ತಾ ಇರ್ಬೋದು. ನಂದು ಓವರ್ಲಾಕ್ ಬಂದು ಒಂದು ಸ್ವಲ್ಪ ನೀಟಾಗಿ ಬರುತ್ತೆ. ಅಂದರೆ ತೋರಿಸ್ತೀನಿ ನಾನು ನಂದು ಓವರ್ಲಾಕ್ ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಸ್ವಲ್ಪ ಥಿಕ್ನೆಸ್ ಆಗಿ ನಾನು ಓವರ್ಲಾಕನ್ನು ಮಾಡ್ತೀನಿ. ಮತ್ತು ವೈಟ್ ಥ್ರೆಡ್ ಒಂದು ಕಡೆ ಯೂಸ್ ಮಾಡಿದ್ದೀನಿ, ಒಂದು ಕಡೆ ಒಂದು ಸ್ವಲ್ಪ ಏನೋ ಚೇಂಜಸ್ ಇರೋಂಥದ್ದು, ಒಂಥರ ಕ್ರೀಮ್ ಕ್ರೀಮಿಶ್ ಕಲರ್ದು ಯೂಸ್ ಮಾಡಿದ್ದೀನಿ. ಹಂಗಾಗಿ ಇವ್ರು ಏನು ಮಾಡಿದ್ರು, ನ್ಯೂ ಕಸ್ಟಮರ್ಸ್, ಇದು ಐದು ವರ್ಷ ಆರು ವರ್ಷ ಅನ್ಕೊಬೋದು ಫ್ರೆಂಡ್ಸ್. ನಾವು ಹಳೇ ಮನೇಲಿದ್ದಾಗ ಕೊಟ್ಟಿದ್ದು, ಈ ಮನೆಗೆ ಬಂದಮೇಲೆ ಅವ್ರು ಯಾವುದು ಬ್ಲೌಸ್ ನನ್ನ ಹತ್ರ stitch ಮಾಡಿಸಿಲ್ಲ. ಹಂಗಾಗಿ ಮತ್ತೆ ಕೊಟ್ಟಿದ್ದಾರೆ. ಇವತ್ತು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು. ಇದರ ಕಟಿಂಗನ್ನು ನಾನು ತೋರಿಸ್ತೀನಿ. ಇದೇ ಸೇಮ್ ಹೇಳಿದ್ದಾರೆ, ಆದರೆ ತೋಳು ಮಾತ್ರ ಉದ್ದ ಹೇಳಿದ್ದಾರೆ, ಹತ್ತು ಇಂಚು ತೋಳಿನ ಉದ್ದ ಹೇಳಿದ್ದಾರೆ. ಇವರು ಬಂದು ಕೊಟ್ಟಿರೋದು ಮೂರು ಬ್ಲೌಸು. ಫೋನ್ ಮಾಡಿದರು, ನಾನು ಫೋನ್ ಪಿಕ್ ಮಾಡ್ತಿಲ್ಲ ಹೇಳಬೇಕು ಅಂದರೆ ಕೇಳ್ತಾರೆ ಅಂದ್ಬಿಟ್ಟು ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ನಾಳೆ ಸಂಜೆ ಒಳಗೆ ಇವ್ರದ್ದು ಇನ್ನೊಂದು ಬ್ಲೌಸ್ ಇದೆ ಇವ್ರದ್ದು, ಅದನ್ನು ಫುಲ್ ಮಾಡಿಬಿಟ್ಟು ನಾಳೆ ಸಾಯಂಕಾಲದಷ್ಟೊತ್ತಿಗೆ ಇವ್ರದ್ದು ಫುಲ್ ಮಾಡ್ಕೊತೀನಿ. ಅವಾಗ ಏನಾಗುತ್ತೆ, ಅವ್ರು ಬಂದು ಹಬ್ಬದೊಳಗಡೆ, ಏನು ಹಬ್ಬದೊಳಗಡೆ ತುಂಬ ಬಟ್ಟೆ ಐತೆ ಫ್ರೆಂಡ್ಸ್ ಕೊಡೋದು, ಅವ್ರಿಗೆಲ್ಲನೂ ಕೂಡ ಕೊಡಬೇಕು ನಾನು, ಕೊಡ್ತೀನಿ. ಈ ಇವೆಲ್ಲ ಫುಲ್ಲು ಫಿನಿ ಇವೆಲ್ಲ ಒಂದು ಸ್ವಲ್ಪ ಡಿಸೈನ್ ಹೇಳಿದ್ದಾರೆ, ಮೂರು ಬ್ಲೌಸು ಡಿಸೈನ್ ಹೇಳಿರೋದೆ ಡಿಸೈನ್ ಹೇಳಿದ್ದಾರೆ. ಮೂರು ಬ್ಲೌಸು ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಅವ್ರು ಯಾವುದೋ ಪಿಂಟ್ರೆಸ್ಟಲ್ಲಿ ಒಂದು ಸ್ವಲ್ಪ ಡಿಸೈನ್ ತೆಗೆದು ಕಳಿಸಿದ್ದಾರೆ, ತೋರಿಸ್ತೀನಿ. ನಾರ್ಮಲಾಗಿ ಒಂದು ಕಟ್ಟಿಂಗನ್ನು ತೋರಿಸ್ತೀನಿ. Thank you friends. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೂ ಒಂದು ಲೈಕನ್ನು ಮಾಡಿ. Thank you. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.